ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 28. ಉಚ್ಚೈರಶೋಕತರು ಸಂಶ್ರಿತಾ ಮುನುಮಯೂಖಾ ಮಾ ಭಾತಿ ರೂಪಮಮಲಂ ಭವತೋ ನಿತಾಂತಂ ಸ್ಪಷ್ಟೋಲ್ಲಸತ್ಕಿರಣಮಸ್ತತಮೋ ವಿತಾನಂ ಬಿಂಬಂ ರವೇರಿವ ಪಾಯೋಧರ ಪಾರ್ಶ್ವವರ್ತಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಉಚ್ಚೈಹಿ ಅರ್ಥಾತ್ ಗಂಭೀರವಾದ, ಅಶೋಕತರು ಸಂಶ್ರಿತಂ ಅರ್ಥಾತ್ ಅಶೋಕ ವೃಕ್ಷವನ್ನು ಪಡೆದಿರುವ, ಉನುಮಯೂಖಂ ಅರ್ಥಾತ್ ಹೆಚ್ಚು ಕಾಂತಿಯನ್ನು ಹೊಂದಿರುವ, ಅಮಲಂ ಅರ್ಥಾತ್ ಕಲ್ಮಶವಿಲ್ಲದ, ನಿತಾಂತಂ ಅರ್ಥಾತ್ ಹೆಚ್ಚಾಗಿಯೂ, ಸ್ಪಷ್ಟೋಲ್ಲಸತ್ಕಿರಣಂ ಅರ್ಥಾತ್ ಸ್ಪಷ್ಟವಾಗಿರುವ ಮತ್ತು ಪ್ರಕಾಶಮಾನವಾಗಿರುವ ಕಿರಣವುಳ್ಳ, ಅಸ್ತತಮೋವಿತಾನಂ ಅರ್ಥಾತ್ ಕತ್ತಲೆಯ ಸಮೂಹವನ್ನು ನಾಶಪಡಿಸಿದ, ಭವತಃ ಅರ್ಥಾತ್ ನಿಮ್ಮ, ರೂಪಂ ಅರ್ಥಾತ್ ರೂಪವು, ಪಾಯೋದರ ಪಾರ್ಶ್ವವರ್ತಿ ಅರ್ಥಾತ್ ಮೇಘ ಮಂಡಲದ ಹತ್ತಿರದಲ್ಲಿರುವ, ರವೇ ಬಿಂಬಮೀವ ಅರ್ಥಾತ್ ಸೂರ್ಯ ಬಿಂಬದಂತೆ, ಆಭಾತಿ ಅರ್ಥಾತ್ ಚೆನ್ನಾಗಿ ಪ್ರಕಾಶಿಸುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಜಿನೇಂದ್ರರ ಶರೀರಕ್ಕಿಂತ 12ರಷ್ಟು ಎತ್ತರವಾದ ಅಶೋಕ ವೃಕ್ಷದ ಬುಡದಲ್ಲಿ ಕುಳಿತು ಕಾಂತಿಯುತವಾದ ಪ್ರಭೆಯನ್ನು ಮೇಲ್ಮುಖವಾಗಿ ಎರಚುತ್ತಿರುವ ಜಿನಭಗವಾನರ ಶೋಭಾಯಮಾನವಾದ ರೂಪ ಯಾವಾಗಲೂ ಬೆವರು ಮೊದಲಾದವುಗಳಿಲ್ಲದೆ ನಿರ್ಮಲವಾಗಿರುತ್ತದೆ.
ಮೋಡಗಳ ಸಮೀಪದಲ್ಲಿದ್ದು ಪ್ರಜ್ವಲಿಸುವ ಕಿರಣಗಳಿಂದ ಕತ್ತಲೆಯನ್ನು ನಾಶಪಡಿಸುವ ಸೂರ್ಯನಂತೆ ತೋರುತ್ತದೆ.